ಇವತ್ತಿನ ಸಂಚಿಕೆಯಲ್ಲಿ ಬೀನ್ಸು, ಇದರ ಆರೋಗ್ಯದ ಲಾಭಗಳು ಹಾಗೂ ಇದರಲ್ಲಿರ್ತಕ್ಕಂಥ ಪೋಷಕ ತತ್ವಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕ್ಯಾಲ್ಸಿಯಂ ಅಂಶ ಇದೆ, ವಿಟಮಿನ್ ಸಿ ಅಂಶ ಇದೆ, ವಿಟಮಿನ್ B6 ಇದರಲ್ಲಿ ಹೇರಳವಾಗಿ ಸಿಗ್ತದೆ. ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಒಂದು ತರಕಾರಿ. ಶರೀರಕ್ಕೆ ಕ್ಯಾನ್ಸರ್ ಕಾರಕ ಜೀವಕೋಶಗಳಿಂದ ಇದು ರಕ್ಷಣೆ ಕೊಡ್ತದೆ. ಕರುಳಿನ ಕ್ಯಾನ್ಸರ್ ಬಾರದಂತೆ ಅತಿ ಹೆಚ್ಚು ನಮ್ಮ ಶರೀರವನ್ನು ಇದು ರಕ್ಷಣೆ ಮಾಡುತ್ತೆ. ಹೈ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇದೆಲ್ಲ ಕಡಿಮೆ ಆಗುತ್ತೆ. ನಿಮ್ಮ ಚರ್ಮದ ಆರೋಗ್ಯ ತುಂಬ ಚೆನ್ನಾಗಾಗ್ತದೆ. ಹಾಗೆಯೇ ಬೀನ್ಸ್ ಸೇವನೆ ಮಾಡೋದ್ರಿಂದ ರಕ್ತಹೀನತೆಯ ಸಮಸ್ಯೆ ದೂರ ಆಗ್ತದೆ. ಈ ಒಂದು ಬೀನ್ಸನ್ನು ಸೇವನೆ ಮಾಡೋದು ನಮ್ಮ ಮೆದುಳಿಗೂ ಕೂಡ ಭಾಳ ಒಳ್ಳೆಯದು. ಇವಿಷ್ಟೆಲ್ಲ ಅಂಶಗಳನ್ನು ಹೊಂದಿರತಕ್ಕಂಥ ಈ ಬೀನ್ಸನ್ನು ತಾವು ಅಡುಗೆಯಲ್ಲಿ ಸೇವನೆ ಮಾಡೋದು, ವಾರಕ್ಕೊಂದ್ಸಲಿ ಎರಡು ಸಲ ಇದ್ರ ಪಲ್ಯ ಸೇವನೆ ಮಾಡೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೀನ್ಸು, ಇದರ ಆರೋಗ್ಯದ ಲಾಭಗಳು ಹಾಗೂ ಇದರಲ್ಲಿರ್ತಕ್ಕಂಥ ಪೋಷಕ ತತ್ವಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೀನ್ಸ್ನಲ್ಲಿ ಯಾವೆಲ್ಲ ಪೋಷಕಾಂಶಗಳಿದ್ದಾವೆ ಅನ್ನೋದಾದರೆ, ಐರನ್ ಅಂಶ ಇದೆ, ಪ್ರೋಟೀನ್ ಅಂಶ ಇದೆ, ಹಾಗೆಯೇ ಫೈಬರ್ನ ಅಂಶ ಇದೆ ಹೇರಳವಾಗಿ, ಕ್ಯಾಲ್ಸಿಯಂ ಅಂಶ ಇದೆ, ವಿಟಮಿನ್ ಸಿ ಅಂಶ ಇದೆ, ವಿಟಮಿನ್ B6 ಇದರಲ್ಲಿ ಹೇರಳವಾಗಿ ಸಿಗ್ತದೆ. ಹಾಗೆಯೇ ಇದರಲ್ಲಿ ನೈಟ್ರಿಕ್ ಆಕ್ಸೈಡು, ಆ್ಯಂಟಿ ಆಕ್ಸಿಡೆಂಟಿನ ಪ್ರಮಾಣ, ಹೀಗೆ ಇನ್ನೂ ಹತ್ತು ಹಲವಾರು ಸೂಕ್ಷ್ಮ ಪೋಷಕ ತತ್ವಗಳು ಈ ಒಂದು ಬೀನ್ಸ್ನಲ್ಲಿ ನಮಗೆ ಸಿಗ್ತವೆ. ಇದರ ಗುಣಧರ್ಮ, ಇದರ ರುಚಿ ಒಗರಿರ್ತದೆ ಹಾಗೂ ಇದು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಒಂದು ತರಕಾರಿ. ಇದರ ಸೇವನೆಯಿಂದ ಏನೆಲ್ಲ ಲಾಭಗಳಾಗ್ತವೆ ಅನ್ನೋದಾದರೆ, ಇದು ಬೆಸ್ಟ್ ಆ್ಯಂಟಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಶರೀರಕ್ಕೆ ಕ್ಯಾನ್ಸರ್ ಕಾರಕ ಜೀವಕೋಶಗಳಿಂದ ಇದು ರಕ್ಷಣೆ ಕೊಡ್ತದೆ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಆಗಿರ್ಬೋದು, ಮತ್ತು ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟಿನ ಒಂದು ಪ್ರಮಾಣ ಆಗಿರ್ಬೋದು, ಫೈಬರ್ನ ಪ್ರಮಾಣ ಆಗಿರ್ಬೋದು, ಈ ಒಂದು ಕಾರ್ಸಿನೋಜೆನಿಕ್ ಆಸಿಡ್ಗಳಿಂದ ಕ್ಯಾನ್ಸರಸ್ ಸೆಲ್ಸ್ಗಳು ಏನು ಉತ್ಪತ್ತಿ ಆಗ್ತಿರ್ತವೆ, ಫ್ರೀ ರೆಡಿಕಲ್ಸ್ಗಳಿಂದ ಕ್ಯಾನ್ಸರ್ ಏನು ಉತ್ಪತ್ತಿ ಆಗ್ತಾ ಇರ್ತದೆ, ಅಂತಹ ಒಂದು ವ್ಯವಸ್ಥೆಯನ್ನು ಇದು ತಡೆಗಟ್ಟುತ್ತೆ.
The best. ಅದರಲ್ಲೂ ಕೂಡ ಕರುಳಿನ ಕ್ಯಾನ್ಸರ್ ಬಾರದಂತೆ ಅತಿ ಹೆಚ್ಚು ನಮ್ಮ ಶರೀರವನ್ನು ಇದು ರಕ್ಷಣೆ ಮಾಡುತ್ತೆ. ಕರುಳಿನ ಕ್ಯಾನ್ಸರ್ ಹೆಚ್ಚಾಗ್ತದೆ ಇತ್ತೀಚಿನ ದಿನಗಳಲ್ಲಿ. ಇದು ಕರುಳನ್ನು ಸ್ವಚ್ಛ ಮಾಡುವ ದಿವ್ಯ ಶಕ್ತಿಯ ಕೆಲಸ ಮಾಡುತ್ತೆ. ಹಾಗೂ ಇದರಲ್ಲಿರ್ತಕ್ಕಂಥ ಪ್ರೋಬಯೋಟಿಕ್ ಆಗಿರ್ಬೋದು, ಪ್ರೀಬಯೋಟಿಕ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕರುಳಿನ ಆರೋಗ್ಯ ಶಕ್ತಿಯನ್ನು, ಕರುಳಿನ ಕ್ರಿಯಾಶಕ್ತಿಯನ್ನು ಹೆಚ್ಚಿಸ್ತವೆ. ಇದರಿಂದಾಗಿ ಕರುಳು 100 ವರ್ಷದವರೆಗೂ ಸ್ವಚ್ಛವಾಗಿ ಕ್ರಿಯಾಶೀಲವಾಗಿರ್ತದೆ. ಯಾರ ಕರುಳು ಸ್ವಚ್ಛವಾಗಿ ಕ್ರಿಯಾಶೀಲವಾಗಿರ್ತದೆ ಅವರಿಗೆ 100 ವರ್ಷ ಆಯಸ್ಸು ಗ್ರ್ಯಾಂಟೆಡ್ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ತರಕಾರಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಹೈ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಇದೆಲ್ಲ ಕಡಿಮೆ ಆಗುತ್ತೆ. ಸ್ಟೀಮ್ಡ್ ಬೀನ್ಸನ್ನು ನೀವು ತಿನ್ನೋದ್ರಿಂದ ಅಥವಾ ಕುದಿಸಿರ್ತಕ್ಕಂಥ ಬೀನ್ಸನ್ನು ತಿನ್ನೋದ್ರಿಂದ ನಿಮ್ಮ ವೆಯ್ಟ್ ಲಾಸ್ ಭಾಳ ಬೇಗ ಆಗ್ತದೆ. ಹಾಗೆಯೇ ಇದರ ಸೇವನೆಯಲ್ಲಿ ನಿಮ್ಮ ಚರ್ಮದ ಆರೋಗ್ಯ ತುಂಬ ಚೆನ್ನಾಗಾಗ್ತದೆ. ಇದು ಸ್ಕಿನ್ನಲ್ಲಿರ್ತಕ್ಕಂಥ ಕೆಟ್ಟ ಅಂಶಗಳನ್ನು, ಆ ಒಂದು ಟಾಕ್ಸಿಕ್ ಅಂಶಗಳನ್ನು ಹೊರಹಾಕೋದ್ರ ಮೂಲಕ ಸ್ಕಿನ್ ಶೈನ್ ಆಗೋ ರೀತಿಯಲ್ಲಿ ಹಾಗೂ ಸ್ಕಿನ್ ಬ್ರೈಟ್ ಆಗೋದ್ರ ಜೊತೆಗೆ ಮೃದುವಾಗ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನು ಇದು ಚರ್ಮಕ್ಕೆ ಒದಗಿಸ್ತದೆ. ಹಾಗೆಯೇ ಈ ಬೀನ್ಸ್ ಸೇವನೆಯನ್ನು ಮಾಡೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ ಚೆನ್ನಾಗಿ ಕ್ರಿಯಾಶೀಲವಾಗುತ್ತೆ. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ, ಕ್ಯಾಲ್ಸಿಯಂ ಹಾಗೂ ಹಲವಾರು ಸೂಕ್ಷ್ಮ ಪೋಷಕ ತತ್ವಗಳು, ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇರೋದ್ರಿಂದ ಇದು ನಮ್ಮ ದೇಹಕ್ಕೆ ಪ್ರತಿರಕ್ಷಕ ವ್ಯವಸ್ಥೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ಮುಖ್ಯ ಸೂತ್ರವಾಗಿ, ಮುಖ್ಯ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹಾಗೆಯೇ ಬೀನ್ಸ್ ಸೇವನೆ ಮಾಡೋದ್ರಿಂದ ರಕ್ತಹೀನತೆಯ ಸಮಸ್ಯೆ ದೂರ ಆಗ್ತದೆ. ಅದರ ಜೊತೆಗೆ ಸುಸ್ತು, ನಿಶಕ್ತಿ, ಕೈಕಾಲು ಜೋಮು ಇವೆಲ್ಲ ಸಮಸ್ಯೆಗಳು ನಮ್ಮಿಂದ ದೂರ ಆಗ್ತವೆ. ಇದು ಶರೀರಕ್ಕೆ ಚುರುಕುತನವನ್ನು ಹೆಚ್ಚಿಸ್ತದೆ. ಶರೀರದಲ್ಲಿ ಚುರುಕುತನ, ಕ್ರಿಯಾಶೀಲ ತತ್ವವನ್ನು ಇದು ಜಾಗೃತಗೊಳಿಸುತ್ತೆ. ಹಾಗೆಯೇ ಈ ಒಂದು ಬೀನ್ಸನ್ನು ಸೇವನೆ ಮಾಡೋದು ನಮ್ಮ ಮೆದುಳಿಗೂ ಕೂಡ ಬಹಳ ಒಳ್ಳೆಯದು. ಮೆದುಳಿನಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಗ್ರಂಥಿಗಳು, ಪೀನಿಯಲ್ ಗ್ರಂಥಿ ಆಗಿರ್ಬೋದು, ಪಿಟ್ಯುಟರಿ ಗ್ಲ್ಯಾಂಡ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಹೈಪೋಥಲಾಮಸ್ ಆಗಿರ್ಬೋದು, ಇವೆಲ್ಲವುಗಳನ್ನು ಕೂಡ ಸಂಪೂರ್ಣವಾಗಿ ಕ್ರಿಯಾಶೀಲಗೊಳಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರ್ತದೆ. ಈ ಒಂದು ಮೆದುಳಿನಲ್ಲಿರ್ತಕ್ಕಂಥ ಗ್ರಂಥಿಗಳನ್ನು, ಅದರ ಜೊತೆಗೆ ಮೆದುಳಿನ ಗ್ರಂಥಿಗಳ, ಪೀನಿಯಲ್ ಪಿಟ್ಯುಟರಿ ಗ್ರಂಥಿಗಳಿಗೆ ಸಂಬಂಧ ಹೊಂದಿರತಕ್ಕಂಥ ದೇಹದ ಎಲ್ಲ ಗ್ರಂಥಿಗಳು, ಥೈರಾಯ್ಡು, ಹಾಗೆಯೇ ನಮ್ಮ ರೀಪ್ರೊಡಕ್ಟಿವ್ ಗ್ಲ್ಯಾಂಡ್ಸ್ಗಳು, ಅದರ ಜೊತೆಗೆ ಪ್ಯಾಂಕ್ರಿಯಾಸ್, ಇವೆಲ್ಲ ಗ್ರಂಥಿಗಳು, ಹೈಪೋಥಾಲಮಸ್ ಗ್ರಂಥಿಗಳು, ಇವೆಲ್ಲವುಗಳನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಈ ಒಂದು ಶಕ್ತಿಯನ್ನು ಬೀನ್ಸು ಒಳಗೊಂಡಿದೆ. ಆ ಮೂಲಕವಾಗಿ ಶರೀರದಲ್ಲಿ ಗ್ಲ್ಯಾಂಡ್ಸ್ಗಳು ಚೆನ್ನಾಗಿದ್ದರೆ ಹಾರ್ಮೋನ್ಸ್ಗಳ ಸೆಕ್ರೇಷನ್ಗಳು ಚೆನ್ನಾಗಿರ್ತವೆ. ಹಾರ್ಮೋನ್ಗಳ ಉತ್ಪತ್ತಿ ಸರಿಯಾಗಿದ್ದರೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆ ಬರೋದಾಗಿರ್ಬೋದು, ಗಂಡು ಮಕ್ಕಳಿಗೆ ಆ ಒಂದು ನಪುಂಸಕತ್ವದ ಸಮಸ್ಯೆ ಬರೋದಾಗಿರ್ಬೋದು, ಇವೆಲ್ಲ ದೂರ ಆಗ್ತವೆ. ಹಾಗೆಯೇ ಇದು ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂಥ ಶೋಧನ ಶಕ್ತಿನ ಹೊಂದಿರತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ಬೋದು. ಶೋಧನ ಶರೀರವನ್ನು ಶುದ್ಧೀಕರಣ ಮಾಡ್ತದೆ. ಎಲ್ಲ ಹಂತದಲ್ಲೂ ಕೂಡ ಶರೀರದ ಸಪ್ತಧಾತುಗಳನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಇದು ಮಾಡ್ತದೆ. ಹಾಗೆಯೇ ಇದರ ಸೇವನೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಶರೀರದಲ್ಲಿ ಮಾಂಸಖಂಡಗಳ ಬಲವರ್ಧನೆ ಆಗುತ್ತೆ. ಮಸಲ್ಸ್ ತುಂಬ ವೀಕ್ ಇರ್ತವೆ ಕೆಲವು ಜನರು. ಮಾಂಸಖಂಡಗಳ ಬಲವರ್ಧನೆ ಮತ್ತು ಕ್ಯಾಲ್ಸಿಯಂ ಕೊರತೆಯಿಂದ ಬೋನ್ ಡೆನ್ಸಿಟಿ ಕಡಿಮೆಯಾಗಿ ಮೂಳೆಗಳು ಕೂಡ ವೀಕ್ ಆಗಿರ್ತವೆ, ಟೊಳ್ಳಾಗಿರ್ತವೆ. ಹಾಗೂ ಬೋನ್ ಡೆನ್ಸಿಟಿಯನ್ನು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಮಾಂಸಖಂಡಗಳ ಸ್ಟ್ರೆಂತನ್ನು ಕೂಡ ಇದು ಹೆಚ್ಚಿಗೆ ಮಾಡ್ತದೆ. ನರಮಂಡಲವನ್ನು ಕೂಡ ಚುರುಕು ಮಾಡ್ತದೆ. ಇದಿಷ್ಟಿದ್ರೆ ಮನುಷ್ಯ ಚುರುಕಾಗಿದ್ದೇ ಇರ್ತಾನೆ. ಹಾಗೆ ಇವಿಷ್ಟೆಲ್ಲ ಅಂಶಗಳನ್ನು ಹೊಂದಿರತಕ್ಕಂಥ ಈ ಬೀನ್ಸನ್ನು ತಾವು ಅಡುಗೆಯಲ್ಲಿ ಸೇವನೆ ಮಾಡಬೇಕು. ವಾರಕ್ಕೊಂದ್ಸಲಿ ಎರಡು ಸಲ ಇದ್ರ ಪಲ್ಯ ಸೇವನೆ ಮಾಡೋದು. ಹೀಗೆ ಇದು ಬೀನ್ಸ್ ಒಳ್ಳೇದಂತ ಹೇಳ್ಬಿಟ್ಟು ಬಟ್ ಬರೀ ಇದನ್ನೇ ತಿನ್ನೋದಲ್ಲ, ಮತ್ತೆ ಹಿತಮಿತವಾಗಿ ವಾರಕ್ಕೊಂದ್ಸಲಿ ಎರಡು ಸಲ ಇದ್ರ ಪಲ್ಯ ಸೇವನೆ ಮಾಡ್ಬೋದು, ಅಥವಾ ಸ್ಟೀಮ್ ಮಾಡ್ಕೊಂಡು ಇದನ್ನು ಸೇವನೆ ಮಾಡ್ಬೋದು. ಒಂದ್ಸರಿ ಎಷ್ಟು ಇದ್ರ ಪಲ್ಯ ತಿನ್ನಬೇಕು ಅಂದರೆ ನಿಮ್ಮ ಮುಷ್ಟಿ, ನಿಮ್ಮ ಒಳ ಮುಷ್ಟಿಗೆ ಎಷ್ಟು ಬರ್ತದೆ ಅಷ್ಟು ಪಲ್ಯ ತಿನ್ಬೇಕು. ಪ್ರತಿಯೊಬ್ಬರಿಗೂ ಮುಷ್ಟಿ ಸೈಜ್ ಇರ್ತಲ್ಲ ಅಷ್ಟು ಪಲ್ಯ ತಿನ್ನೋದು. ಹಾಗೆ ಯಾವುದನ್ನೇ ತಿನ್ನಿ, ಅಧಿಕವಾಗಿ ತಿನ್ನೋದು ಏನಾಗ್ತದೆ, ಅತಿ ಆದರೆ ಅಮೃತನ ವಿಷ ಅಂದಂಗೆ ಹಾನಿಕಾರಕವಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಹಿತಮಿತವಾಗಿ ತಿನ್ನಿ. ಹಾಗೆಯೇ ಬೀನ್ಸನ್ನು ಸೇವನೆ ಮಾಡೋದ್ರಿಂದ ಶರೀರದ ಟೋಟಲ್ ಏನು ಶಕ್ತಿ ಏನಿರ್ತದೆ, ಕಂಪ್ಲೀಟ್ ಬಾಡಿ ಸ್ಟ್ರೆಂತ್ ಏನಿರ್ತದೆ ಅದು ಹೆಚ್ಚಿಗೆ ಆಗಿ ನಮ್ಮ ಶರೀರಕ್ಕೆ ಪ್ರತಿರಕ್ಷಕ ವ್ಯವಸ್ಥೆಯ ಒಂದು ವ್ಯವಸ್ಥೆ ಗಟ್ಟಿಯಾಗಿ ನಮ್ಮ ಆರೋಗ್ಯವನ್ನು ಗಟ್ಟಿಯಾಗಿಡ್ತಕ್ಕಂಥ ದಿವ್ಯ ಶಕ್ತಿಯಾಗಿ ಈ ಒಂದು ಅಮೃತಮಯವಾಗಿರ್ತಕ್ಕಂಥ ಶಕ್ತಿಯಾಗಿ ಬೀನ್ಸ್ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆದ್ಮೇಲೆ ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಬೀನ್ಸ್ ಕಣ್ಣಿಗೂ ಕೂಡ ಒಳ್ಳೆಯದು, ಕೂದಲಿರ್ತಕ್ಕಂಥ ಸಮಸ್ಯೆಗೂ ಕೂಡ ಭಾಳ ಒಳ್ಳೆಯದು. ಹೀಗೆ ಇಷ್ಟೆಲ್ಲ ಅಂಶಗಳನ್ನು ಹೊಂದಿರುತ್ತೆ. ಲಿವರ್ಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಹೃದಯಕ್ಕೂ ಕೂಡ ಒಳ್ಳೆಯದು. ಅದು BPಯನ್ನು ರಿವರ್ಸ್ ಮಾಡುತ್ತೆ, ಹಾಗೂ ಡಯಾಬಿಟಿಸನ್ನು ರಿವರ್ಸ್ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಶರೀರದಲ್ಲಿ ಕೊಬ್ಬು, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡನ್ನ ಕರಗಿಸ್ತಕ್ಕಂಥ ಶಕ್ತಿಯನ್ನು ಇದು ಹೊಂದಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳ್ತಾ, ಯಾಕಂದರೆ ಹೇಳ್ತಾ ಹೇಳ್ತಾ ಕೆಲವೊಂದಿಷ್ಟು ವಿಚಾರಗಳು ಏನಾಗ್ತವೆ, ನೆನಪಿರೋದಿಲ್ಲ. ಅದನ್ನು ಮತ್ತೆ ನಿಮಗೆ ನೆನಪಾದಾಗ ಎಲ್ಲವುಗಳನ್ನ ತಮಗೆ ನಾವು ಹೇಳ್ಕೊಳ್ತಾ ಇರ್ತೇವೆ. ಒಟ್ಟಿನಲ್ಲಿ ನೀವಿಷ್ಟೇ ಕೇಳಿದರೆ ಇಷ್ಟನ್ನೇ ಉಪಯೋಗ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದನ್ನು ತಾವು ಮಾತ್ರ ಉಪಯೋಗ ಮಾಡ್ಕೊಳ್ಳೋದಲ್ಲ, ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಸಾಮಾಜಿಕ ಕಾರ್ಯವನ್ನು ತಾವು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಒಂದು ಭಾರತೀಯ ಪ್ರಜೆಗಳಾಗಿ ನಿಮ್ಮ ಮೇಲಿರ್ತದೆ. ಹಾಗಾಗಿ ಇದನ್ನೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಒಳ್ಳೆಯದು ಒಟ್ಟಿನಲ್ಲಿ ಒಳ್ಳೆಯದನ್ನು ಬೆಳೆಸೋಣ, ಒಳ್ಳೆಯದನ್ನು ಉಳಿಸೋಣ, ಒಳ್ಳೆಯವರಾಗಿ ಬದುಕೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.